ಮೇರೆ ಪ್ಯಾರೆ ಭಾಯಿಯೋ ಔರ್ ಬಹನೋ ಅಂತ ಹೇಳೋ ಮೋದಿಜಿ ಚುನಾವಣಾ ಪ್ರಚಾರ ಭಾಷಣ ಪ್ರಾರಂಭಿಸುವಾಗ ಮೇರೆ ಪ್ಯಾರೆ ಅಗ್ನಿವೀರೋ ಅಂತ ಯಾಕೆ ಹೇಳಲ್ಲ? ದೇಶದ ಸೇನೆಗೆ ತಾತ್ಕಾಲಿಕ ನೇಮಕಾತಿ ಮಾಡಿಕೊಳ್ಳುವಂಥ ಅಗ್ನಿವೀರ್ ಯೋಜನೆ ಪ್ರಧಾನಿ ಮೋದಿಯ ಕ್ರಾಂತಿಕಾರಿ ಯೋಜನೆ ಅಂತ ಭಾರೀ ಪ್ರಚಾರ ನಡೆದಿತ್ತು. ಈಗ ಯಾಕೆ ಪ್ರಧಾನಿ ಮೋದಿ ಆಗ್ಲಿ ಬಿಜೆಪಿಯ ನಾಯಕರಾಗ್ಲಿ ಅದೇ ಅಗ್ನಿವೀರ್ ಬಗ್ಗೆ ಮಾತಾಡೋದೇ ಇಲ್ವಲ್ಲ? ಯಾಕೆ ಈ ದೇಶದ ಯುವ ಜನರು ಮೊದಲ ಬಾರಿ ಓಟ್ ಹಾಕೋರು ಅಗ್ನಿವೀರರ ಹೆಸರಲ್ಲಿ ಓಟ್ ಹಾಕಿ ಅಂತ ಮೋದಿಜಿ ಕೇಳೋದೇ ಇಲ್ವಲ್ಲ? ಎಷ್ಟೆಲ್ಲಾ ಪ್ರತಿಭಟನೆಗಳ ನಂತರ ಪ್ರಧಾನಿ ಮೋದಿ ಈ ಅಗ್ನಿವೀರ್ ಯೋಜನೆ ಜಾರಿಗೆ ತಂದ್ರು ಚುನಾವಣೆ ಪ್ರಚಾರದಲ್ಲಿ ಮಾತ್ರ ಅದ್ರ ಬಗ್ಗೆ ಮಾತೇ ಆಡ್ತಾ ಇಲ್ಲ. ಯಾಕೆ ಅಗ್ನಿವೀರ್ ಬಗ್ಗೆ ಇಂಥ ಮೌನ? ಅವ್ರ ದೃಷ್ಟಿಯಲ್ಲಿ ಅದ್ಭುತ ಯೋಜನೆ ಆಗಿದೆ ಅಂತ ಅಗ್ನಿವೀರ್ ಯಾಕೆ ಈ ಚುನಾವಣೆಯ ಪ್ರಚಾರದ ವೇಳೆ ಹಿಂದಕ್ಕೆ ಸರಿದು ಹೋಗಿದೆ? ದೇಶದ ಯುವಕರ ಎದುರು ಆ ಯೋಜನೆಯ ಬಗ್ಗೆ ಹೇಳೋ ಮೂಲಕ ಮೋದಿಜಿ ಮೊದಲ ಬಾರಿಯ ಮತದಾರರಿಂದ ಯಾಕೆ ಓಟನ್ನ ಕೇಳ್ತಾ ಇಲ್ಲ? ನೌಕರಿ ಕೊಡೋದು ಸರ್ಕಾರದ ಕೆಲಸ ಅಲ್ಲ ಅಂತ ಇಂಡಿಯಾ ಟುಡೇಗೆ ನೀಡಿದಂಥ ಇಂಟರ್ವ್ಯೂನಲ್ಲಿ ಮೋದಿ ಹೇಳಿದ್ದಾರೆ. ನೇಮಕಾತಿ ಪತ್ರ ಕೊಟ್ಟು ಪ್ರಚಾರ ಪಡೆಯೋದು ಪ್ರಧಾನಿ ಕೆಲಸ ಆದ್ರೆ ನೌಕರಿ ಕೊಡೋದು ಯಾಕೆ ಪ್ರಧಾನಿಯ ಕೆಲಸ ಆಗೋದಿಲ್ಲ? ನೌಕರಿ ಬಗ್ಗೆ ಕೇಳಿದ್ರೆ ಸಾಕು ಮೋದಿ ಮಾತು ಇನ್ನೆಲ್ಲೆಲ್ಲಿಗೂ ಹೋಗುತ್ತೆ. ದೇಶದಲ್ಲಿ ಸರ್ಕಾರಿ ನೌಕರಿ ಬಹುದೊಡ್ಡ ವಲಯ, ಅಲ್ಲಿಯೇ ನೌಕರಿ ಕೊಡೋದು ತಮ್ಮ ಕೆಲಸ ಅಲ್ಲ ಅನ್ನುವಂಥ ಮಾತು ಸರ್ಕಾರದಿಂದಲೇ ಬಂದ್ರೆ ಏನರ್ಥ? ನಿರುದ್ಯೋಗದ ವಿಚಾರ ಈಗಲ್ಲ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿಯೇ ಎದ್ದಿತ್ತು. ಅದಾದ ಮೇಲೂ ಐದು ವರ್ಷಗಳ ಸಮಯ ಆಯಿತು. ಆದ್ರೆ ನೌಕರಿಗಾಗಿ ಬರೆಯುವಂಥ ಪರೀಕ್ಷೆ ವೇಳೆ ಪ್ರಶ್ನೆ ಪತ್ರಿಕೆ ಬಹಿರಂಗ ಆಗೋದೊಂದು ದೊಡ್ಡ ರಗಳೆ ಆಯಿತು. ಅದ್ರ ಬಗ್ಗೆ ಕಾನೂನನ್ನ ಕೂಡ ಮಾಡಲಾಯಿತು. ಅದಾದ ಮೇಲೂ ಯು ಪಿಯಲ್ಲಿ ಪ್ರಶ್ನೆ ಪತ್ರಿಕೆ ಲೀಕ್ ಆಯಿತು. ಐವತ್ತರಿಂದ ಅರವತ್ತು ಲಕ್ಷ ಯುವಕರ ಭವಿಷ್ಯನೇ ಡೋಲಾಯಮಾನವಾಯಿತು. ನೌಕರಿ ಕೊಡೋದು ಸರ್ಕಾರದ ಕೆಲಸ ಅಲ್ಲ ಅಂತ ಹೇಗೆ ಹೇಳ್ತಾರೆ ಪ್ರಧಾನಿ ಮೋದಿ? ನೌಕರಿ ಕೊಡೋದು ಸರ್ಕಾರದ್ದೇ ಕೆಲಸ, ಸರ್ಕಾರಿ ಹುದ್ದೆಗಳನ್ನ ಭರ್ತಿ ಮಾಡೋದು ಸರ್ಕಾರದ್ದೇ ಕೆಲಸ. ಅಗ್ನಿವೀರ್ ಯೋಜನೆ ಯುವಕರ ಕೆಲಸ ಅಲ್ಲ, ಅದು ಸರ್ಕಾರದ ಕೆಲಸ. ನೌಕರಿ ಕೊಡೋದು ತಮ್ಮ ಕೆಲಸ ಅಲ್ಲ ಅನ್ನೋದೇ ಮೋದಿ ನಿಲುವಾದ್ರೆ ಈಗ ಚುನಾವಣಾ ರ್ಯಾಲಿಯಲ್ಲಿ ಯುವಕರಿಗೆ ನೇರವಾಗಿ ಇದನ್ನ ಹೇಳಲಿ, ಯಾಕೆ ಹೇಳ್ತಾ ಇಲ್ಲ? ನೌಕರಿ ಕೊಡೋದು ನಮ್ ಕೆಲಸ ಅಲ್ಲ, ಆದ್ರೆ ನಾವ್ ಹೇಳಿದಾಗ ಚಪ್ಪಾಳೆ ಹೊಡೆಯೋದು, ಮೊಂಬತ್ತಿ ಹಚ್ಚೋದು, ಮನೆ ಹೊರಗೆ ಬಾವುಟ ಹಾರಿಸೋದು ನಿಮ್ ಕೆಲಸ ಅಂತ ಪ್ರಧಾನಿ ಮೋದಿ ಹೇಳ್ಬೋದಲ್ವಾ? ಲಕ್ಷಗಟ್ಟಲೆ ಯುವಕರು ಸೇನೆ ಸೇರುವಂತಹ ಕನಸನ್ನ ಇಟ್ಕೊಂಡಿರ್ತಾರೆ. ಅದಕ್ಕಾಗಿ ವರ್ಷಗಟ್ಟಲೆ ಸಾಕಷ್ಟು ಶ್ರಮವನ್ನ ಹಾಕ್ತಾರೆ. ಖಾಸಗಿ ವಲಯದವರು ಲಕ್ಷಗಟ್ಟಲೆ ಜನರನ್ನ ಗೇಟ್ ಕಾಯುವಂಥ ಕೆಲಸಕ್ಕೆ ಹಚ್ಚೋದನ್ನ ನಾವು ನೋಡ್ತೀವಿ. ಎಷ್ಟು ಕಡಿಮೆ ಸಂಬಳ ಇರಬಹುದು, ಆದ್ರೆ ದುಡಿಬೇಕಾದಂಥ ಅವಧಿ ಎಷ್ಟು ಗಂಟೆ ಜಾಸ್ತಿ. ಇದನ್ನ ಯಾರಾದ್ರೂ ಹೇಳ್ತಾರಾ? ಇಂಥದ್ದೊಂದು ದುರಾದೃಷ್ಟದಿಂದ ಯುವಕರನ್ನ ಪಾರ್ ಮಾಡೋದಿಕ್ಕೆ ಸೇನೆಯಲ್ಲಿ ಒಂದು ಅವಕಾಶ ಇತ್ತು. ಕಡೆಗೆ ಅಂಥ ಅವಕಾಶಕ್ಕೂ ಕೂಡ ಈ ಸರ್ಕಾರ ಕಲ್ಲು ಹಾಕ್ತು. ನಾಲ್ಕೇ ವರ್ಷದ ಕೆಲಸ ಯಾರಿಗ್ ಬೇಕು? ಅದಾದ ಬಳಿಕ ಮುಂದೇನನ್ನುವಂಥ ಪ್ರಶ್ನೆಗೆ ಉತ್ತರಿಸಬೇಕಾದವ್ರು ಯಾರು? ಪ್ರಧಾನಿ ಹದಿನೈದು ವರ್ಷದವರೆಗೂ ಅಧಿಕಾರದಲ್ಲಿ ಇರಬಹುದು ಅನ್ನೋದಾದ್ರೆ ಸೈನಿಕರು ಮಾತ್ರ ನಾಲ್ಕೇ ವರ್ಷಕ್ಕೆ ನೌಕರಿ ಕಳೆದುಕೊಂಡು ಮನೆ ಸೇರ್ಬೇಕಾ? ಮೋದಿ ಎಪ್ಪತ್ತೈದು ವರ್ಷ ಕಳೆದ ಬಳಿಕನೂ ಪ್ರಧಾನಿ ಹುದ್ದೆಯಲ್ಲಿ ಮುಂದುವರಿಬಹುದು ಅನ್ನೋದಾದ್ರೆ ಸದೃಢ ಯುವಕರು ನಾಲ್ಕೇ ವರ್ಷಕ್ಕೆ ಸೈನಿಕನ ಕೆಲಸವನ್ನ ಯಾಕೆ ಕಳ್ಕೋಬೇಕು? ಇದನ್ನೇ ಮೋದಿ ಬಯಸೋದಾದ್ರೆ ಮೇರೆ ಪ್ಯಾರೆ ಅಗ್ನಿವೀರ್ ಅಂತ ಯಾಕೆ ಯುವಕರನ್ನ ಕರೀತಾ ಇಲ್ಲ ಮೋದಿ?
ನಾಲ್ಕು ವರ್ಷಕ್ಕೆ ಸೇನೆಯ ಉದ್ಯೋಗ ಮುಗಿಸೋ ಬದಲು ಊರಲ್ಲೇ ಹೋಮ್ಗಾರ್ಡ್ ಕೆಲ್ಸಕ್ಕೆ ಸೇರೋದು ಒಳ್ಳೇದು ಅಂತ ಯುವಕರು ಭಾವಿಸಬೇಕಾದಂಥ ಸ್ಥಿತಿಯನ್ನ ತಂದಿಟ್ಟಿದೆ ಈ ಸರ್ಕಾರ. ಮೋದಿ ಮೌನವಾಗಿದ್ದಾರೆ ಅಂತ ಅಂದ ಮೇಲೆ ಅಗ್ನಿವೀರ್ ಬಗ್ಗೆ ಈ ಮಡಿಲ ಮೀಡಿಯಾಗಳು ಕೂಡ ಏನೂ ಮಾತಾಡೋದಿಲ್ಲ. ನಲವತ್ತಕ್ಕೂ ಹೆಚ್ಚು ಇಂಟರ್ವ್ಯೂಗಳನ್ನ ಈ ಕೆಲವೇ ದಿನಗಳಲ್ಲಿ ಮೋದಿ ಕೊಟ್ಟಿದ್ದಾರೆ. ಯಾವುದ್ರಲ್ಲೂ ಮೋದಿಗೆ ಯಾವ ಪತ್ರಕರ್ತನು ಅಗ್ನಿವೀರ್ ಬಗ್ಗೆ ಕೇಳಿಯೇ ಇಲ್ಲ. ಅಗ್ನಿವೀರ್ ಗೇಮ್ ಚೇಂಜರ್ ಅಂತೆಲ್ಲ ಹೇಳಿದಂಥ ಮೋದಿಗೆ ಈಗ ಅದು ಈ ಚುನಾವಣೆಯಲ್ಲಿ ಗೇಮ್ ಚೇಂಜರ್ ಆಗ್ಬೋದು ಅಂತ ಯಾಕೆ ಅನಿಸ್ತಾ ಇಲ್ಲ? ಯಾವ್ಯಾವ ಗೇಮ್ ಚೇಂಜ್ ಆಗಿದೆ ಅಂತನಾದ್ರೂ ಈಗ ಹೇಳ್ಬೇಕಲ್ವಾ ಅವರು? ಈ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ, ಉದ್ಧವ್ ಠಾಕ್ರೆ, ಅರವಿಂದ್ ಕೇಜ್ರಿವಾಲ್, ಮಮತಾ ಬ್ಯಾನರ್ಜಿ, ತೇಜಸ್ವಿ ಯಾದವ್ ಮತ್ತು ಅಖಿಲೇಶ್ ಯಾದವ್ ತಮ್ಮ ಸರ್ಕಾರ ಬಂದ್ರೆ ಅಗ್ನಿವೀರನ್ನ ರದ್ದುಪಡಿಸಲಾಗುವುದು ಅಂತ ಸ್ಪಷ್ಟವಾಗಿಯೇ ಹೇಳಿದ್ದಾರೆ.
जिसको अग्निवीर नाम दिया है, इस अग्निवीर को ना शहीद का दर्जा मिलेगा, ना पेंशन मिलेगी, ना कोई सुविधा मिलेगी, ना कैंटीन मिलेगी। ये योजना नरेंद्र मोदी की योजना है, ये सेना की योजना नहीं है। सेना इसे नहीं चाहती है, ये पीएमओ से योजना बनाई गई है। तो मैं पहली बात आपको कहना चाहता हूं, इंडिया की सरकार आएगी, अग्निवीर योजना को उठाकर हम कूड़ेदान में फेंक देंगे।
ಆದ್ರೆ ಬೇಡದಕ್ಕೆಲ್ಲ ಕೌಂಟರ್ ಕೊಡುವಂಥ ಮೋದಿ ಇದಕ್ಕೆ ಮಾತ್ರ ಕೌಂಟರ್ ಬರಲೇ ಇಲ್ವಲ್ಲ? ಈ ದಿನ ಏನ್ ತಿನ್ಬೇಕು, ಬಾಲ್ಯದಲ್ಲಿ ಅವರ ನೆರೆಹೊರೆಯವರು ಯಾರಾಗಿದ್ರು, ಇದನ್ನೆಲ್ಲ ಹೇಳುವಂಥ ಮೋದಿಗೆ ಅಗ್ನಿವೀರ್ ವಿಚಾರವಾಗಿ ಮಾತನಾಡೋದು, ವಿಪಕ್ಷಗಳಿಗೆ ಖಡಕ್ಕಾಗಿ ಉತ್ತರಿಸೋದು ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಲಕ್ಷಗಟ್ಟಲೆ ಯುವಕರ ಕಥೆ ಏನನ್ನುವಂಥ ಚಿಂತೆ ಅವರನ್ನ ಕಾಡೋದೇ ಇಲ್ಲ ಯಾಕೆ? ಸೇನೆ ಅಂತ ಅಂದಮೇಲೆ ಒಂದೇ ರೀತಿ ಇರಬೇಕು, ಅಲ್ಲಿ ಹೀಗೆ ಯಾಕೆ ಭೇದ ಭಾವ ಸಾಧ್ಯ? ದೇಶಕ್ಕಾಗಿ ಹೋರಾಡ್ತಾರೆ ಅಂತ ಅಂದಮೇಲೆ ಇಬ್ಬರಿಗೂ ಪೆನ್ಷನ್ ಸಿಗಬೇಕು, ಇಬ್ಬರ ಕುಟುಂಬದ ಸುರಕ್ಷತೆಯು ಕೂಡ ಆಗಬೇಕಲ್ವಾ ಅನ್ನುವಂಥ ಪ್ರಶ್ನೆಯನ್ನ ರಾಹುಲ್ ಮತ್ತೆ ಮತ್ತೆ ಕೇಳಿದ್ದಾರೆ. ಬಿಹಾರ, ಉತ್ತರ ಪ್ರದೇಶ, ರಾಜಸ್ಥಾನ, ಹರಿಯಾಣ, ಹಿಮಾಚಲ್ ಪ್ರದೇಶ ಹಾಗೂ ಬಹಳಷ್ಟು ರಾಜ್ಯಗಳಲ್ಲಿ ಲಕ್ಷಗಟ್ಟಲೆ ಯುವಕರು ಸೇನೆ ಸೇರೋದಕ್ಕೆ ರೆಡಿಯಾಗಿದ್ದಾರೆ. ಹಿಮಾಚಲ ಪ್ರದೇಶದಲ್ಲಂತೂ ಅಗ್ನಿವೀರ್ ದೊಡ್ಡ ವಿಷಯ. ಅಲ್ಲಿ ಸೇನೆಯಲ್ಲಿ ಕೆಲಸ ಮಾಡುವ ಯುವಕರು ಕಳಿಸುವಂತ ಹಣದಿಂದಲೇ ಲಕ್ಷಗಟ್ಟಲೆ ಜನರ ಜೀವನ ಸಾಗತ್ತೆ. ಆ ರಾಜ್ಯದಲ್ಲಿ ಒಂದೂವರೆ ಲಕ್ಷ ನಿವೃತ್ತ ಯೋಧರಿದ್ದಾರೆ. ಅದೇ ವೇಳೆ ಲಕ್ಷಗಟ್ಟಲೆ ಯುವಕರು ಸೇನೆಯಲ್ಲಿದ್ದಾರೆ. ಹರಿಯಾಣದಲ್ಲಂತೂ ಸೇನಾ ಗ್ರಾಮಗಳೇ ಇದು. ಸೇನೆಯನ್ನ ಸೇರೋದಕ್ಕೆ ನಾ ಮುಂದು ತಾ ಮುಂದು ಅಂತ ಹೇಳ್ತಿದ್ದ ಎಷ್ಟೋ ಯುವಕರು ಅಗ್ನಿವೀರ್ ಯೋಜನೆ ಬಂದ ಮೇಲೆ ಸೇನೆ ಸೇರುವಂತ ಯೋಚನೆಯನ್ನೇ ಬಿಟ್ಟುಬಿಟ್ಟಿದ್ದಾರೆ.
गवर्नमेंट ने जो निकाला अग्निवीर का, उसके बाद तो लड़के मेहनत ही करनी छोड़ गए।
पहले तकरीबन पचास साठ बच्चे तैयारी करते थे, अब तो कोई एक या दो बच्चा ही तैयारी करता है।
ಎಷ್ಟೋ ಸಾವಿರ ಯುವಕರು ಜಮೀನನ್ನ ಮಾರ್ಕೊಂಡು ವಿದೇಶಕ್ಕೆ ಹೋಗ್ಬಿಟ್ಟಿದ್ದಾರೆ. ಹರಿಯಾಣದಲ್ಲಿ ಯುವಕರು ಅವ್ರ ಕುಟುಂಬದವರು ಅಗ್ನಿವೀರ್ ಹೆಸರು ಹೇಳಿದ್ರೆ ಉರಿದು ಬೀಳುವಂತಹ ಸ್ಥಿತಿಯಲ್ಲಿದ್ದಾರೆ. ಅದ್ರ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರು ಈ ಅಗ್ನಿವೀರನ್ನ ರದ್ದುಪಡಿಸ್ತಾರೋ ಅವರಿಗೇ ನಮ್ಮ ಓಟ್ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿಗೆ ಬಂದು ಮುಟ್ಟಿಸ್ತಲ್ಲ ಈ ಮೋದಿ ಸರ್ಕಾರ ಈ ದೇಶದ ಯುವಕರ ಸ್ಥಿತಿಯನ್ನ. ಬಹುಶಃ ಯಾರನ್ನಾದ್ರೂ ನಿರುದ್ಯೋಗಿಗಳನ್ನಾಗಿ ಮಾಡೋದು ಅಂತ ಅಂದ್ರೆ ಮೋದಿ ಅವರಿಗೆ ಬಹಳ ಖುಷಿ ಸಿಗುತ್ತೇನೋ.
ಬಹುಶಃ ಅವರು ಯುವಕರನ್ನ ವಿಪಕ್ಷಗಳು ಅನ್ನುವಂಥ ರೀತಿಯಲ್ಲಿ ನೋಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇಷ್ಟಾಗಿಯೂ ಅವರು ಯುವಕರ ಮುಂದೆ ಭ್ರಮೆಗಳನ್ನ ಬಿತ್ತೋದನ್ನ ಮಾತ್ರ ನಿಲ್ಲಿಸಿಲ್ಲ. ಉದ್ಯೋಗಕ್ಕಾಗಿ ಹಗಲಿರುಳು ಶ್ರಮಿಸುವಂಥ ಯುವಕರಿದ್ರು ದ್ವೇಷದ ಆಟ ಆಡ್ಕೂಡ್ದು. ಯಾರು ಯಾವ ಬೇಕಾದ ಪಕ್ಷವನ್ನ ಬೆಂಬಲಿಸಲಿ, ಅವ್ರ ಉದ್ಯೋಗದ ಕನಸನ್ನ ಯಾರೂ ಚೂರು ಮಾಡ್ಕೂಡ್ದು. ಯಾರನ್ನ ಬೆಂಬಲಿಸಬೇಕು, ಯಾವ ಪಕ್ಷವನ್ನ ಬೆಂಬಲಿಸಬೇಕನ್ನೋದು ಅವರವರ ಸ್ವಾತಂತ್ರ್ಯ. ದುಡಿಯೋದಕ್ಕಾಗಿ ಪ್ರಾಮಾಣಿಕ ಯತ್ನದಲ್ಲಿರುವಂಥ ಯುವ ಜನತೆ ಎದುರು ರಾಜಕೀಯದವರ ವ್ಯವಹಾರವನ್ನ ಬಿಟ್ಟು ಕಳಕಳಿಯಿಂದ ಯೋಚಿಸುವಂಥ ಜರೂರಿದೆ ಇವತ್ತು. ಧರ್ಮದ ಅಮಲಿನಲ್ಲಿ ಮುಳುಗಿಸುವಂಥ ರಾಜಕೀಯವನ್ನ ಬಿಟ್ಟು ಯುವಕರಿಗಾಗಿ ಯೋಚನೆ ಮಾಡಬೇಕಾಗಿದೆ, ಅವ್ರ ಜೊತೆಗೆ ಮಾತನಾಡಬೇಕಿದೆ. ಇಲ್ಲದೆ ಹೋದಲ್ಲಿ ಒಂದು ದಿನ ಅವರು ರಾಜಕಾರಣಿಗಳ ಮಾತಿಗೆ ಕಿವಿಗೊಡೋದನ್ನೇ ನಿಲ್ಲಿಸೋದು ಖಂಡಿತ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.